ಬಹಳ ಸಂತೋಷದಿಂದ ಬಂದು ಓಟ್ ಹಾಕಿದೀನಿ ಉತ್ತಮ ಯಾರು ವೋಟ್ ಹಾಕಿದೀನಿ ಅಂತ ಹೇಳಲ್ಲ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ಬೆಂಗಳೂರು ಗ್ರಾಮಾಂತರ ನಾವೇ ಗೆಲ್ಲೋದು ಓಟಿದೆ ಬಹಳ ಸಂತೋಷದಿಂದ ಬಂದು ವೋಟ್ ಹಾಕಿದೀನಿ ಉತ್ತಮದ ನಾ ಯಾರು ಹಾಕಿದೀನಿ ಅಂತ ಹೇಳಲ್ಲ ನಿರೀಕ್ಷೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ ವಿಶ್ವಾಸ ಇದೆ ಅತಿ ಹೆಚ್ಚು ಮತದಿಂದ ಗೆಲ್ತಾರೆ ಫಲಿತಾಂಶ ನಾವೇ ಗೆಲ್ಲೋದು